ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ಮೃದುವಾದ ಚಪಾತಿಯನ್ನು ಮಾಡಿಕೊಂಡು ಬಂದಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಯಾವ ರೀತಿಯಾಗಿ ಬಂದಿದೆ ಅಂತ ನೋಡ್ರಿ. ಒಂದು ಚಪಾತಿಯಲ್ಲಿ ಎರಡು ಚಪಾತಿ ಕಾಣಿಸ್ತಾ ಇದ್ದಾವಲ್ಲ, ಹಾಗೆಯೇ ಇದು ತುಂಬ ಸುಲಭವಾಗಿ ಹಾಗೆ ಒಂದಿಷ್ಟು ಟ್ರಿಕ್ಸ್ಗಳನ್ನು ಬಳಸ್ಕೊಂಡು ಈ ರೀತಿಯಾಗಿ ಚಪಾತಿಯನ್ನು ನಾವು ಮಾಡ್ಬೋದು. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ತೊಗೊಂಡೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಟೈಮ್ ಸಮಯ ಉಳಿಯುತ್ತೆ ಅಂತ ಹೇಳಿದ್ನಲ್ಲ, ಯಾವ ರೀತಿ ಅಂದರೆ ಒಂದು ಚಪಾತಿ ಮಾಡೋ ಸಮಯನ ನಾವಿಲ್ಲಿ ಎರಡು ಅಥವಾ ಮೂರು ಚಪಾತಿ ಮಾಡ್ಬೋದು. ಅಷ್ಟು ಸಮಯ ನಮಗೆ ಉಳಿತಾಯ ಆಗುತ್ತೆ. ಇದನ್ನು ಯಾವ ರೀತಿಯಾಗಿ ಮಾಡೋದು, ಹಾಗೆ ಇದಕ್ಕೆ ಏನೇನು ಬಳಕೆ ಮಾಡ್ಕೋಬೋದು ಇನ್ ಅಂತೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹಾಗಾದರೆ ಇದಕ್ಕೆ ಏನೇನು ಬೇಕು ಅಂತೇಳಿ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು ಫ್ರೆಂಡ್. ಲೈಕ್ ಕೊಟ್ರಲ್ಲ, ಸಬ್ಸ್ಕ್ರೈಬ್ ಕೂಡ ಆಯಿತಾ? ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎಷ್ಟು ಬೇಕೋ ಒಂದು ಹತ್ತು ಚಪಾತಿ ಆಗೋಷ್ಟು ಹಿಟ್ಟನ್ನು ನಾನು ತೊಗೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ನಾನು ತೊಗೊಳ್ತಾ ಇದ್ದೀನಿ. ನೀವು ಬೇರೆ ಬೇರೆ ಗೋಧಿ ಹಿಟ್ಟನ್ನು ತೊಗೋಬೋದು. ನಾನು ಆಶೀರ್ವಾದ್ ಗೋಧಿ ಹಿಟ್ಟನ್ನು ನಾನು ತೊಗೊಂಡು ಚಪಾತಿ ಮಾಡೋಕ್ಕೆ ತೊಗೊಂಡಿದ್ದೀನಿ. ಹಾಗೆ ನಾನು ಹೇಳಿದ್ನಲ್ಲ, ಹತ್ತು ಚಪಾತಿ ಆಗೋಷ್ಟು ಅಷ್ಟೇ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ಏನಪ್ಪ ನಾನು ಬಳಕೆ ಮಾಡ್ಕೊಳ್ತೀನಿ ಚಪಾತಿ ಮೃದುವಾಗಕ್ಕೆ ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಬನ್ನಿ ನೋಡ್ರಿ. ಹಾಗೆ ಇಲ್ಲಿ ಎಲ್ ಸಾಮಾನ್ಯವಾಗಿ ಎಲ್ಲರೂ ಉಪ್ಪನ್ನು ಬಳಸ್ತಾರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಎಣ್ಣೆ. ಇದಕ್ಕೇನು ನಾವು ಹಾಕ್ತೀನಿ ಅಂತ ಹೇಳಿದರೆ ನಾನು ಮೊಸರು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಮೊಸರು ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಚಪಾತಿ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಟ್ರೈ ಮಾಡಿ. ನೀವು ಮನೇಲಿ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ವಯಸ್ಸಾದವ್ರು ಇರ್ತಾರೆ, ಸ್ವಲ್ಪ ಹಲ್ಲು ಕೂಡ ಇರಲ್ಲ, ಅವರಿಗೆ ಈ ರೀತಿಯ ಚಪಾತಿಯನ್ನು ಮಾಡಿಕೊಟ್ರೆ ಮೃದುವಾದ ಚಪಾತಿ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಮೊಸರು ನಾನು ಕಾಲು ಕಪ್ ಆಗೋಷ್ಟು ನಾನು ಮೊಸರು ತೊಗೊಂಡಿನಿ, ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಮೊಸರಾದ್ಮೇಲೆ ಏನು ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ತೀನಿ. ಸಕ್ಕರೆ ಯಾಕೆ ಆ್ಯಡ್ ಮಾಡ್ತಾ ಇದ್ದೀನಿ ಅಂದರೆ ಮಕ್ಕಳಿಗೆ ಸ್ವೀಟು ಚಪಾತಿ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಒಂಥರ ಚೆನ್ನಾಗೂ ಟೇಸ್ಟಿಯಾಗೂ ಇರುತ್ತೆ, ನಾವು ದೊಡ್ಡವರು ಕೂಡ ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ನಾವು ಯಾವ ರೀತಿಯಾಗಿ ನಾವು ಹಿಟ್ಟನ್ನು ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಪಾತಿಯೂ ಕೂಡ ಬರುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು.
ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಹದಿನೈದು ನಿಮಿಷಗಳ ಕಾಲ ಚಪಾತಿ ಹಿಟ್ಟು ಕಲಸಿದ್ದನ್ನು ನೆನೆ ಇಡೋಕ್ಕೆ ಬಿಡ್ತೀನಿ. ಹಾಗೆ ಒಂದು ಹದಿನೈದು ನಿಮಿಷ ಆದಮೇಲೆ ಚಪಾತಿ ಹಿಟ್ಟು ಎಷ್ಟು ಸಾಫ್ಟಾಗಿರುತ್ತೆ ನೋಡಿ. ನೀವು ಕೂಡ ಇದೇ ರೀತಿ ಮಾಡ್ತೀರಾ. ಆದರೆ ಈ ಟ್ರಿಕ್ಸನ್ನು ಬಳಸಿ ಒಮ್ಮೆ ಮಾಡಿ ನೋಡಿ ಯಾವ ರೀತಿಯಾಗಿ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಒಂದೇ ಸೈಜಲ್ಲಿರುವಂಥ ಬಿಲ್ಲೆಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಚಪಾತಿ ಮಾಡೋದಕ್ಕೆ. ಒಂದೇ ಸಮನಾಗಿ ಇರಬೇಕು, ಯಾಕೆಂದರೆ ಗೊತ್ತಾಗುತ್ತೆ ನಿಮಗೆ ಯಾಕೆ ಒಂದೇ ಸಮನಾಗಿರಬೇಕು ಚಪಾತಿ ಉಳ್ಳೆ ಅಂತೇಳ್ಬಿಟ್ಟು. ಹಾಗೆ ನಾನಿಲ್ಲಿ ಸ್ವಲ್ಪ ಆ ಹಿಟ್ಟನ್ನು ತೊಗೊಂಡು ಒಂದು ಮೀಡಿಯಮ್ ಸೈಜಷ್ಟು ನಾನು ಉತ್ಕೊಳ್ತೀನಿ ಚಪಾತಿನ. ಜಾಸ್ತಿ ಹಿಟ್ಟೇನು ಬೇಡ, ಸ್ವಲ್ಪ ಹಿಟ್ಟಲ್ಲೇ ನಾವು ಇದನ್ನು ಮಾಡ್ಕೋಬೋದು. ಒಂದಿಷ್ಟು ಸ್ವಲ್ಪ ಉದ್ದಿದ ಮೇಲೆ ಹಾಗೆ ತೆಗೆದಿಟ್ಕೊಂಡು ಮತ್ತೆ ಇನ್ನೊಂದು ಎಷ್ಟು ಪ್ರಮಾಣದಲ್ಲಿ ನಾವು ಉದ್ದಿದ್ವೋ ಅದೇ ಅಷ್ಟಕ್ಕೆ ನಾವು ಇದನ್ನು ಇನ್ನೊಂದು ಕೂಡ ಚಪಾತಿನ ನಾವು ಉದ್ಕೋಬೋದು. ಬೇಕು ಅಂದರೆ ನೀವು ಮೂರು ನಾಲ್ಕು ಚಪಾತಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ಚಪಾತಿನ ಅಷ್ಟೇ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ತೊಗೊಂಡು ಎಣ್ಣೆನ ನೀಟಾಗಿ ಸವರ್ಕೊಳ್ತೀನಿ ಮೇಲೆಲ್ಲ. ಯಾಕೆ ಅಂದರೆ ಅದು ಒಂದಕ್ಕೊಂದು ಚಪಾತಿ ಹಿಡಿಬಾರ್ದು ಅಂತೇಳ್ಬಿಟ್ಟು ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿಯಾಗಿ ಒಂದಕ್ಕೊಂದು ಮತ್ತೆ ಟ್ಯಾಗ್ ಮಾಡಿ ಅದನ್ನು ಅದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಾಗೇನೂ ಕೂಡ ಉದ್ಬೋದು. ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಆ ರೀತಿಯೂ ನಾನು ಮಾಡ್ತೀನಿ. ಹಿಟ್ಟು ಹಾಕ್ತಾ ಇದ್ದೆ, ಯಾಕೆಂದರೆ ಎಣ್ಣೆ ಹಚ್ಚಿರ್ತೀವಲ್ವ, ಹಾಗಾಗಿ ಹಾಗೇನೂ ಕೂಡ ಉದ್ಬೋದು. ಆದರೆ ನಾನು ಸ್ವಲ್ಪ ಹಿಟ್ಟನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಬೇಗನೆ ಆಗುತ್ತೆ ಉದ್ದೋದಕ್ಕೆ ಅಂತೇಳ್ಬಿಟ್ಟು, ತಳ ಹಿಡಿಯೋದಿಲ್ಲ, ಅಂದರೆ ಮಣೆಗೇನು ಹಿಟ್ಟು ಕೂಡ ಅಂಟೋದಿಲ್ಲ ಅಂತೇಳ್ಬಿಟ್ಟು ಅಷ್ಟೇ. ನಾವು ಎಷ್ಟು ತೆಳುವಾಗಿ ನಾವು ಚಪಾತಿನ ನಾವು ಉದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಕೂಡ ಬರುತ್ತೆ, ತೆಳುವಾಗಿರುತ್ತೆ, ಬೇಗನೆ ಕೂಡ ನಾವು ಅದನ್ನು ಬಿಡಿಸ್ಕೋಬೋದು. ಹಾಗಾಗಿ ನೋಡಿರಿ, ಅಂಚು ಚೆನ್ನಾಗಿ ಕಾದಿದೆ. ನಾನಿಲ್ಲಿ ಅಂಚಿಗೆ ಮೊದಲೇ ನಾನು ಎಣ್ಣೆನ ಹಾಕ್ತಾ ಇಲ್ಲ. ಸ್ವಲ್ಪ ಎರಡೂ ಕಡೆ ನಾನು ಬೇಯಿಸ್ಕೊಂಡ್ಮೇಲೆ ಚಪಾತಿನ ಆಮೇಲೆ ನಾನು ಇದನ್ನು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ತೀನಿ. ನೋಡಿರಿ ಯಾವ ರೀತಿಯಾಗಿ ಉಬ್ತಾ ಇದೆ ಚಪಾತಿ ಅಂತ ಗೊತ್ತಾಗ್ತಿದೆ ನಿಮಗೆ. ಎರಡು ಕಡೆ ಸ್ವಲ್ಪ ಬೇಯಿಸ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು, ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗಾಗಿ ಎರಡೂ ಕಡೆನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿರಿ ಯಾವ ರೀತಿಯಾಗಿ ಚಪಾತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು.
ಅದೇ ರೀತಿಯಲ್ಲೇ ಮತ್ತೆ ನಾನು ಒಂದೆರಡು ಚಪಾತಿನ ಉತ್ಕೊಂಡೆ. ನಾನು ಹೇಳಿದ್ನಲ್ಲ, ಎರಡು ಅಥವಾ ಮೂರು ನಾಲ್ಕು ಈ ರೀತಿಯಾಗಿ ನಾವು ಎಷ್ಟಾದರೂ ನಾವು ಬಿಲ್ಲೆಯನ್ನು ಹಾಕ್ಕೊಂಡು ನಾವು ಉತ್ಕೋಬೋದು. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ನಾವು ಸವರ್ಕೊಂಡು ಬಿಲ್ಲೆಗಳಿಗೆ ನಾವು ಉದ್ದೋದ್ರಿಂದ ಚಪಾತಿ ಬೇಗನೆ ಬೇಯುತ್ತೆ, ಹಾಗೆ ಸಾಫ್ಟಾಗೂ ಕೂಡ ಇರುತ್ತೆ. ನಾವು ಬೇಗನೆ ಸಮಯನೂ ಕೂಡ ನಾನು ಉಳಿತಾಯ ಮಾಡ್ಬೋದು. ಅಂದರೆ ಈ ರೀತಿಯಾಗಿ ಮಾಡಿ ಸಮಯನೂ ಕೂಡ ಉಳಿತಾಯ ಆಗುತ್ತೆ. ಬೆಳಗ್ಗೆನೇ ಎದ್ದು ಶಾಲೆಗೆ ಹೋಗೋ ಮಕ್ಕಳಿರ್ತಾರೆ ಅಥವಾ ಆಫೀಸ್ಗೆ ಹೋಗೋರು ಇರ್ತಾರೆ. ಈ ರೀತಿಯಾಗಿ ಮಾಡಿ ಕೊಡೋದ್ರಿಂದ ನಮಗೆ ಸಮಯನೂ ಸೇವ್ ಆಗುತ್ತೆ, ಹಾಗೆ ಚಪಾತಿನೂ ಕೂಡ ಬೇಗ ಆಗುತ್ತೆ, ನಮಗೂ ಕೂಡ ಕೆಲಸನೂ ಕೂಡ ಬೇಗ ಆಗುತ್ತೆ. ನೋಡ್ರಿ ಯಾವ ರೀತಿಯಾಗಿ ಚಪಾತಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳ್ಬಿಟ್ಟು. ಇದೇ ಟ್ರಿಕ್ಸ್ ಬಳಸಿ ನೀವು ಕೂಡ ಮನೆಯಲ್ಲಿ ಮಾಡಿ ಒಮ್ಮೆ. ಈ ರೀತಿಯಾಗಿ ಸಾಫ್ಟ್ ಆದ ಚಪಾತಿನ ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ಇಲ್ಲಿಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮೆಲ್ಲರೂ ಕೂಡ ಯೂಸ್ ಆಗೋ ವಿಡಿಯೋ ಜೊತೆ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು.